ಡೈವರ್ಸ್ ಕೊಡ್ತೀನಿ, ಡೈವರ್ಸ್ ಕೊಡ್ತೀನಿ ಅಂತೀಯಲ್ಲ, ಕೊಡ್ಬಾ. ಇಲ್ಲೇನು ಯಾರೇನು ಹೇಳ್ತೆ ಕುಕ್ಕೊಂಡಿಲ್ಲ. ನೀನೇ ಬೇಕು ಕಣಪ್ಪ, ನೀನೇ ದೊಡ್ಡವನ್ ಕಣಪ್ಪ ಅಂತ ನಾನೇನು ಅನ್ಕೊಂಡಿಲ್ಲ. ಬಾ, ಕೊಡ್ಬಾ. ನನಗೆ ಹೆಂಗಿರ್ಬೇಕು ಅಂಬೋದು ಚೆನ್ನಾಗಿ ಗೊತ್ತೈತೆ. ನಿನ್ ಬಿಟ್ಟು ಬಾಳು ಮಾಡೋ ಅಂಥ ಶಕ್ತಿ ಐತೆ ನನಗೆ. ಬಾ, ಡೈವರ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಕೊಡ್ಬಾ ಇಲ್ಲಿ. ನನಗೆ ಎಲ್ಲ ಕಾನೂನು ಪ್ರಕಾರ ಅದು ಏನೈತೆ ನನಗೆಲ್ಲ ಸಮಭಾಗ ಕೊಟ್ಟು ನೀನು ಡೈವರ್ಸ್ ಕೊಡು. ಆಮೇಲೆ ನಾನು ನನ್ನ ಪಾಡಿಗೆ ನಾನು ಹೆಂಗಿರ್ಬೇಕು ಹಂಗಿರ್ತೀನಿ. ನಡಿ ಆಸಿಕ್ ನಿಂತ್ಕೊಂಡು ಮಾತಾಡು, ನಮ್ಮ ಮನೆ ಅಂಗ್ಲ ತುಳಿಬೇಡ ನೀನು. ಥೂ, ದರಿದ್ರ ಮುಂಡೆ, ನಡಿ ಆಚಿಕೆ. ಹೋಗ್ತೀನಿ, ನೀನು ಇಲ್ಲೋಡು, ನನ್ನ ಕಾಲು ಹಿಡ್ಕೊಂಡು ಬೇಡ್ಕೊಂಡು ಇರಮ್ಮ ವೈಷ್ಣು, ನಮ್ಮ ಮನೆಗೆ ಇರಮ್ಮ ಅಂತೇಳಿ ನೀನು ಹೆಂಗೆ ಬೇಡ್ಕೊಂಡ್ರು ನಾನಂತೂ ಈ ಮನೆಯಾಗ ಇರಲ್ಲ. ನಾನು ಹೋಗ್ತೀನಿ, ಹೋಗದೆ ನಾನು. <laughs> ನಿನ್ನ ನಾನು ಕಾಲು ಹಿಡ್ಕೊಂಡು ಬೇಡ್ಕೊಂತೀನಿ. ಏಯ್ ನಡಿಯಾನೆ ಅನ್ನ. ನಿನ್ನಂತ ಕಚಡ ಲೋಪರ್ ಮುಂಡೆನ, ಓಟು ಬಿಟ್ಟು ಮುಂಡೆನ, ಓಟು ಬಿಟ್ಟು ಬೋಸುಡಿನ ನಾನು ಕಾಲು ಇಟ್ಕೊಂಡು ಬೇಡ್ಕೊಂತೀನಿ ಅನ್ಕೊಂಡಿದೀಯ ನೀನು. ಆಚಿಗೆ ಹೋದ್ರೆ ಸಾಕು ನಮ್ಮ ಮನೆ ಬಿಟ್ಟು ಅಂತ ನಾನು ಕಾತ್ಕೊಂಡಿದ್ದೆ. ಅಲ್ಕ ಹೋದ್ರೆ ಸಾಕು ಅಲ್ಕ ನಾಯಿ ಅಂತ ಹೇಳಿ ಕಾತ್ಕೊಂಡಿದ್ದೆ ಕಣೆ, ಕಾತ್ಕೊಂಡಿದ್ದೆ. ಏನಂತಮ್ಮ, ಈ ನಾಯಿ ಯಾಕ ತಿರ್ಗ್ ಬೊಗಳಾಡಕ್ ಬಂದೈತೆ ನಮ್ಮ ಮನೆ ಬಾಗ್ಲಿಗೆ? ಹೊಡಿಯಮ್ಮ ಆ ನಾಯಿನ, ದೊಣ್ಣೆ ತಂಡು ಏರಿಕು, ಕಾಲ ಕೈಯ ಮುರಿಯಂಗ್ ದೊಣ್ಣೆ ತಂಡು ಏರಿಕಮ್ಮ ಹೇಳ್ತೀನಿ. ಓ, ಸರಿಯಾಗಿ ಮಾತಾಡಕ್ ಕಲಿ. ದೊಣ್ಣೆ ತಂಡಿಕ್ಕಿದ್ರೆ ನಾನು ಇಕ್ಕದ್ ಕಂಡಿದ್ದೀನಿ. ಸರಿಯಾಗಿ ಮಾತಾಡೆ ಫಸ್ಟು. ನನಗೆ ಡೈವರ್ಸ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ ನಿನ್ ತಮ್ಮ, ಡೈವರ್ಸ್ ಕೊಡ್ಸು. ನಾನು ಇವಾಗ ಎಲ್ಲದ್ರಾಗೂ ಸಮಭಾಗ ತಂಬ್ತೀನಿ. ಮತ್ತು ನನ್ನ ಜೀವನ ಅಂಶಕ್ಕೆ ಬೇಕು. ನಾನು ಹೆಂಗೋ ನನ್ನ ಪಾಡಿಗೆ ನಾನು ನಿಮ್ದಾಗೆ ಭಾಳ ಬದುಕ ಮಾಡ್ಕೊಂಡು ನಾನು ಹೆಂಗೋ ಇರ್ತೀನಿ ನನ್ನ ಪಾಡಿಗೆ ನಾನು. ನನ್ನ ನನ್ನ ಹೆಂಡ್ತಿನ ಹಾಳು ಮಾಡಬೇಡ ಅಂತ ಹೇಳು ನಿನ್ನ ತಮ್ಮನಿಗೆ ಫಸ್ಟ್. ಇವಾಗ ಅವನು ನನಗೇನು ಡೈವರ್ಸ್ ಕೊಡಬೇಕು ಅಂದ್ಕೊಳ್ಳೋನು, ಅದನ್ನು ಕೊಡಕ್ಕೆ ಹೇಳು. ನನಗೆಲ್ಲದ್ರಾಗೂ ಸಮಭಾಗ ಆಗ್ಬೇಕು. ಏನು ಸೀಮೆ ಹಸುಗಳು ಏನಿದಾವೆ, ದುಡ್ಡು ಕಾಸು ಹೊಲ ಮನೆ ಏನಿದ್ರು ನನಗೆ ಎಲ್ಲದ್ರಾಗೂ ಸಮಭಾಗ ಬರಬೇಕು ಅಷ್ಟೇ. ನೋಡು, ಅವ್ನ ಕಣ್ಣೆದ್ರಿಗೆ ನಾನು ಬದುಕಿ ಬಾಳಿ ತೋರಿಸ್ಲಿಲ್ಲ, ನನ್ನ ಹೆಸರು ವೈಷ್ಣು ಅಂತ ಕರಿಬೇಡ. ಬದುಕಿ ಬಾಳಿ ತೋರ್ಸಮ್ಮ, ತೋರ್ಸು, ಎಲ್ಲರಿಗೂ ತೋರಿಸ್ಕೊಂಬ. ಇಡೀ ಊರಾಗೆಲ್ಲ ತೋರ್ಸು. ಬದುಕಿ ಬಾಳಿ ಎಲ್ಲರಿಗೂ ತೋರಿಸ್ಕೊಂಬ. ಎಲ್ಲಾರು ನೋಡವ ಸಬಾಸ್ ಅಂತಾರೆ. ಏ, ಭಾಳ ಗನಂದಾರಿ ಕೆಲಸ ಮಾಡ್ಯಾಳ ಬಿಡು ವೈಷ್ಣು ಅಂತೇಳಿ ಎಲ್ಲ ಕೊಂಡಾಡ್ತಾರೆ. ಹೋಗೆ ನಿನ್ನ, ಹೋಗೆ ನಿಮ್ಮ ಅಜ್ಜಿ. ಸುಮ್ಮನೆ ಹೋಗೆ. ಅದೇ ಮತ್ತೆ ನಾನು ಎಲ್ಲದ್ರಾಗೂ ಭಾಗ ತಾಂಬ್ಲಿಲ್ಲ, ನನಗೆಲ್ಲದ್ರಾಗೂ ಭಾಗ ಬೇಕೇ ಬೇಕು. ನಾನಂತೂ ಬಿಡಲ್ಲ. ಅದು ಯಾರು ಬರ್ತಾರೆ ಬರ್ಲಿ, ಹೇಳಕ್ ನೋಡೋಣ. ನಾನಂತೂ ಬಿಡಲ್ಲ ಅಂದ್ರೆ ಬಿಡಲ್ಲ. ಡೈವರ್ಸೇ ಕೊಡಲ್ವೇ? ಡೈವರ್ಸ್ ಕೊಡಕ್ಕೆ ಏನೇ, ನೀನು ಕಾನೂನುಬದ್ಧವಾಗಿ ಮದ್ವೆ ಆಗಿದ್ದೆ ನೀನು? ಶಾಸ್ತ್ರಬದ್ಧವಾಗಿ ಮದ್ವೆ ಆಗಿದ್ದ, ಕಾನೂನುಬದ್ಧವಾಗಿ ಮದ್ವೆ ಆಗಿದ್ದ? ಎರಡೂ ಆಗಿಲ್ಲ ನೀನು. ನೀನು ನನ್ನ ತಮ್ಮನ ಮದ್ವೆ ಆಗಿದ್ನಿ ಎಂಬತ್ಕೆ ಏನು ಸಾಕ್ಷಿ ಐತೆ ತರಗೆ? ಸಾಕ್ಷಿ ತರಗು, ಸಾಕ್ಷಿ ತಂದು ಮಾತಾಡು ನೀನು. ಸಾಕ್ಷಿ ತಗಂಬ, ಆವಾಗ ನಾನು ನಂಬ್ತೀನಿ. ಸಾಕ್ಷಿ ತಗೊಂಬರಗೆ, ಸಾಕ್ಷಿ ತಗೊಂಬರೋಗು. ಸಾಕ್ಷಿ ತಗೊಂಬಂದು ಆಮೇಲೆ ನೀನು ಮಾತಾಡಿ. ಸುಮ್ಮನೆ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ. ನಿನ್ನೇನು ನಮ್ಮ ಅಮ್ಮಯ್ಯ ನಡ್ಮನೆಯ ಕುಕ್ಕೊಂಡು ಬಂದು ಹೆಣ್ ಕೇಳಿ, ಸಪ್ರ ಹಾಕಿ ಊರೆಲ್ಲ ಬಳೆ ತೊಡ್ಕೊಂಬ ಕರೆದು, ಊರಾಗೆಲ್ಲ ಲಗ್ನ ಪತ್ರಿಕೆ ಕೊಟ್ಟು, ಸಂಬಂಧಿಕರಿಗೆಲ್ಲ ಬಟ್ಟೆ ತಂದು, ಎಲ್ಲಾರನ್ನೂ ಕರೆದು ತಾಳಿ ಕಟ್ಟಿಸ್ಕೊಂಬಂದಿಲ್ಲ. ತಾಳಿ ಕಟ್ಟಿಸ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡ್ಕೊಂಡು, ಮೇಳ ಬಡ್ಕೊಂಡು, ಕರ್ಕೊಂಬಂದು ಕಾಲು ತೊಳೆದು ಒಳಕ್ ಬಿಡ್ಕೊಂಡಿಲ್ಲ ಕಣೆ ನಮ್ಮಮ್ಮ ನಿನ್ನ. ಮುಚ್ಕೊಂಡು ಇಲ್ಲಿಂದ ಹೋಗತ್ ಕಲಿ. ಏನ್ ನಿನ್ನ ಹತ್ರ ಪ್ರೂಫ್ ಐತೆ ನನ್ನ ತಮ್ಮ ನಿನಗೆ ತಾಳಿ ಕಟ್ಟಿರೋದಕ್ಕೆ? ತಾಂಬ ತಾಂಬಂದು ಮಾತಾಡು. ಗಂಡ ಹೆಂಡ್ತಿ ಅಂತ ಊರೆಲ್ಲರಿಗೂ ಗೊತ್ತೇ ಐತೆ. ಊರಾಗ ಎಲ್ಲರೂ ಹೇಳ್ತಾರೆ ನಾವಿಬ್ರು ಗಂಡ ಹೆಂಡ್ತಿ ಅಂತ. ಓ, ಪ್ರೂಫ್ ಏನು ತೋರಿಸ್ಬೇಕಾಗಿಲ್ಲ. ಎಲ್ಲರೂ ನಾವು ಇಬ್ರು ಗಂಡ ಹೆಂಡ್ತಿ, ನಾವು ಜೊತೆಗೆ ಇದ್ದಿದ್ದು, ಜೊತೆಗೆ ಓಡಾಡಿದ್ದು, ನಾವು ಬೇರೆ ಇದ್ದಿದ್ದು ಎಲ್ಲ ಗೊತ್ತೇ ಐತೆ ಜನಗಳಿಗೆ. ಜನ ಹೇಳ್ತಾರೆ, ಆದ್ರೆ ನೀನು ಸಾಕ್ಷಿ ತೋರ್ಸು, ಸಾಕ್ಷಿ ತೋರ್ಸೆ. ನನ್ನ ಮಗ ನೀನು ತಾಳಿ ಕಟ್ಟಿರೋದು ಸಾಕ್ಷಿ ತೋರ್ಸು. ನಿನ್ನೇನೇನು ಕಾನೂನುಬದ್ಧವಾಗಿ ಮದ್ವೆ ಆಗಿಲ್ಲ, ಶಾಸ್ತ್ರಬದ್ಧವಾಗಿ ಮದ್ವೆ ಆಗಿಲ್ಲ. ಅವ್ನು ಯಾವ ಬೇಕಾದ್ರೂ ಬಿಡ್ಬೋದು. ನಿನಗೆ ಜ್ಞಾನ ಬೇಡ್ವಿ? ಇದನ್ನೆಲ್ಲ ಯೋಚನೆ ಮಾಡಿ ಅದಕ್ಕೆ ಮತ್ತೆ ಎಲ್ಲ ಶಾಸ್ತ್ರಬದ್ಧವಾಗಿ ಆಗಬೇಕು ಅಂಬೋದು. ಮನೆಗಳಾರ್ನ ಒಪ್ಸಿ ಹಾಗಿದ್ರೆ ನೀನು ಮಾಡಿರೋ ಇದಕ್ಕೆ ಇವತ್ತು ಏನು ನಡೆಯೋದಿಲ್ಲ ಕಣೆ. ಇಲ್ಲಿಂದ ಮುಚ್ಕೊಂಡು ಹೊರಟು ಹೋಗ್ತಾ ಇರು, ನಿಂದೇನು ನಡೆಯೋದಿಲ್ಲ. ಯಾಕೆ ಕಾನೂನುಬದ್ಧವಾಗಿಲ್ಲ, ಶಾಸ್ತ್ರಬದ್ಧವಾಗಿಲ್ಲ ನಿನ್ನ ಮದುವೆ ಆಗಿರೋದು. ನನ್ನ ಮಗ ಕೆಲ್ಸಕ್ಕೆ ಹೋಗ್ಯವನೆ, ಅವನೇನು ತಲೆ ಕೆಡಿಸ್ಕೊಂಬಲ್ಲ ಇಪ್ಪಟ್ಟ. ಅವ್ನ ಕೆಲಸ ಮಾಡ್ಕೊಂಡು ನನ್ನ ಪಾಡಿಗೆ ಅವನು ನೆಮ್ಮದಿಗೆ ಇದ್ದಾನೆ. ನೀನು ಅವನ ಬಗ್ಗೆ ನೀನು ಮಾತಾಡ್ಲೇ ಬೇಡ, ಮಾತಾಡೋ ಅಂತ ಅಧಿಕಾರ ಇಲ್ಲ ನೀನು. ಅವ್ನ ಕೆಲ್ಸಕ್ಕೆ ಹೋಗ್ಯಾನೆ, ಅವನಾತ ಅವ್ನ ಕೆಲಸ ಐತಿ ಪಟ್ ಅಷ್ಟೇನೆ. ಇನ್ನು ಯಾವಳ್ದ ಅವನೇನೇನು ತಲೆ ಕೆಡಿಸ್ಕೊಂಬಲ್ಲ. ಯಾವ ಡೈವರ್ಸ್ ಇಲ್ಲ, ಯಾತಿಲ್ಲ. ಯಾತು ಕೊಡಲ್ಲ. ಯಾಕೆ ಕೊಡ್ಬೇಕಂತ ಇವಳಿಗೆ? ಯಾಕೆ ಸಂಪಾದನೆ ಮಾಡ್ಯವಳಂತೆ? ಟರ್ಕಿ ಅಲ್ಲ, ಟರ್ಕ್ನ ಸತಿ ಬಂದಿರೋದು ನೋಡು. ಭಾಗ ಕೊಡಕ್ಕೆ ಹಂಗೆ ಬಂದು ಹೊಲ್ದಾಗ ಮನೆಯ ಮಾಡಿ ಹಂಗೇನೆ ಮಾಡ್ಬೇ ಮಾಡ್ಯಾಳ ಪಾಟ್ ಬಿದ್ದೋಮಂಗೆ ಬಂದವಳಿ. ಓಹೋ, ಜೀವನಾಂಶಕ್ಕೆ ಬೇಕಂತೆ, ಜೀವನಾಂಶಕ್ಕೆ. ಕೊಡ್ತಾರೆ ಕಾಣೆ, ಕನ್ಸ್ ಕಾಣ್ತೀರಿ ಜೀವನಾಂಶಕ್ಕೆ ಕೊಡ್ತಾರೆ ಅಂತ. ಅದೇ ಮತ್ತೆ ನೋಡು, ಇವಳಿಗೆ ನಾವು ಜೀವನಾಂಶಕ್ಕೆ ಕೊಡ್ಬೇಕಂತೆ. ಹೆಂಗಿದ್ದಾಳು, ಎಷ್ಟು ಮಟ್ಟಿಗೆ ಇದ್ದಾಳೆ, ಜೀವನಾಂಶಕ್ಕೆ ಕೊಡಬೇಕು ಎಲ್ಲಾನ. ನೀವು ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಅಂತ ಬಂದವಳೆ. ಏನು ಹಂಗೇನೆ ಬಂದು ಒಂದಿನ ಹಾಲು ಕರ್ದಿಲ್ಲ, ಒಂದಿನ ಹಸ್ಕೊಳ್ನ ಮೈ ತೊಳೆದಿಲ್ಲ, ಒಂದು ಒಂದು ಸಿಡ ಹುಲ್ಲು ಹಾಕಿಲ್ಲ. ಹಸ್ಕೊಳ್ನ ಭಾಗ ಕೊಡ್ಬೇಕಂತ ಇವಳಿಗೆ. ನೀ ಭಾಗನೂ ಕೊಡಲ್ಲ, ಡೈವರ್ಸ್ನು ಕೊಡಲ್ಲ, ಯಾತು ಕೊಡಲ್ಲ ನನ್ನ ಮಗ. ಸುಮ್ಮನೆ ಹೋಗ್ತಾ ಇರು. ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ ನಾನು. ಓ, ನೀವು ಹಿಂಗೆ ಹೇಳಿದ್ರೆ ನಾನು ಬಿಡಲ್ಲ ನೋಡಿ, ತಾಂಡೆ ತಾಂಬ್ತೀನಿ ಭಾಗನ. ನಾನಂತೂ ಬಿಡಲ್ಲ. ನಾನು ಹೆಂಗೆ ಮಾಡ್ಬೇಕು ಹಂಗೆ ಮಾಡಿ ನನ್ನ ಭಾಗ ತಾಂಡೆ ತಾಂಬ್ತೀನಿ ನೋಡು. ಓ, ಹಿಂಗೆ ಹೇಳಿದ್ರೆ ನೀನು ಅದು ಹೆಂಗೆ ಸರಿ ಆಗುತ್ತೆ? ಓಹೋ, ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ. ಹೋಗಿ ಕೊಡೋಕು, ಕಂಪ್ಲೇಂಟೇ ಕೊಡು. ಏನು ಸಾಕ್ಷಿ ಎಲ್ಲ ಕೇಳೋಣ, ಹೋಗು ಕಂಪ್ಲೇಂಟೇ ಕೊಡೋಕೆ ಹೋಗು. ಹೋಗಿ ಕಂಪ್ಲೇಂಟ್ ಕೊಡು. ಯಾರೇನೇನು ಹೆದರಿಕೆ ಮಲ್ಲ, ನೀನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಯಾರೇನೇನು ಹೆದರಿಕೆ ಮಲ್ಲ, ಹೋಗಿ ಕೊಡೋಗು. ಕಂಪ್ಲೇಂಟೇ ಕೊಡೋಕೆ ಹೋಗು, ಕಂಪ್ಲೇಂಟೇ ಕೊಡೋಕೆ ಹೋಗು, ಹೋಗಿ. ಅಲ್ಲ, ಇವಾಗ ಆಲೆ ಹಿಂಗೆ ಮಾತಾಡ್ತಾ ಇದ್ದೀರಲ್ಲ ನೀವು, ನನಗೆ ಮೋಸ ಮಾಡಬೇಕು ಅಂತ ಕಾತ್ಕೊಂಡಿದ್ರಿ ಅನ್ಸುತ್ತೆ. ಆ ನನ್ನ ಮಗ ನನಗೆ ಎಷ್ಟು ಮೋಸ ಮಾಡ್ದ. ಇಂಥದ್ದು ಮೋಸ ಮಾಡಿದ್ರೆ ನೀವಂತೂ ಉದ್ಧಾರ ಆಗಲ್ಲ. ಉದ್ಧಾರ ಆಗಲಿಲ್ಲ ಅಂದ್ರೆ ಬೇಡ ಹೋಗು. ನೀನೇನು ಹೇಳ್ಬೇಕಾಗಿಲ್ಲ. ಮಮ್ಮಾರು ಇವತ್ತು ಕಷ್ಟ ಬೀಳ್ತಾರೆ, ಸೆನಕ ಇದ್ದಾರೆ. ಅವ್ನ ಪಾಡಿಗೆ ಅವ್ನು ಕೆಲಸ ಮಾಡ್ತಾನೆ, ಅವ್ನು ನಿಮ್ಮದೇ ಗೈದಾನೆ. ಅವ್ನು ನಿಮ್ದು ಹಾಳು ಮಾಡಬೇಡ. ಅಲ್ಲಿಂದ ಹೋಗ್ತಾ ಇರು ಸುಮ್ಮನೆ. ಅವ್ನು ಕೆಲ್ಸಕ್ಕೆ ಹೋಗ್ಯಾನ, ಅವ್ನು ಏನು ತಲೆ ಕೆಡಿಸ್ಕೊಂಬಲ್ಲ. ಬಟ್ ನೀನು ಎಷ್ಟೇ ಬಂದು ಏನೇ ಇಲ್ಲಿ ಮಾತಾಡಿದ್ರು ನಿಂದೇನು ನಡೆಯಲ್ಲ, ನಿನ್ನವೇನು ಬೆಳಕಾಳು ಬೇಯಲ್ಲ. ಓ, ಕಂಪ್ಲೇಂಟ್ ಕೊಡ್ತೀಯ, ಕೊಡೋಗು. ಹ್ಞೂ, ಪೊಲೀಸ್ನವ್ರನ್ನ ಕರ್ಕೊ ಬರ್ತೀಯ, ಕರ್ಕೊ ಬರು. ಹ್ಞೂ, ನಿನಗ ಮದುವೆ ಆಗಿರೋದಕ್ಕೆ ನಾನು ಮದುವೆ ಆಗ್ಯಾನೆ, ತಾಳಿ ಕಟ್ಟ್ಯಾನೆ ಅಂತೆಲ್ಲ ತೋರಿಸು. ಆವಾಗ ನೀವು ಬೇಕಾದ್ರೆ ಎಲ್ಲ ಭಾಗ ಕೊಡೋಣ. ಹ್ಞೂ, ಅದೇನು ಬೇಕಾದ್ರೆ ಭಾಗ ಕೊಡೋಕ್ಕಾಗುತ್ತೆ, ಡೈವರ್ಸ್ ಕೊಡೋಕ್ಕಾಗುತ್ತೆ. ಹೋಗಿ, ನನ್ನ ತಮ್ಮ ತಾಳಿ ಕಟ್ಟಿರೋದಕ್ಕೆ ಏನು ಸಾಕ್ಷಿ ತೋರಿಸು. ಓ, ಇವಳಿಲ್ಲಿ ಬಂದು ಸೇರ್ಕೊಂಡು ಬರೀ ಇಂಥ ಚಿಕ್ತಾಳಿರ ಅಮ್ಮಾಯಿಗೆ. ಹ್ಞೂ, ಅಲ್ಲ, ಅವನು ಡೈವರ್ಸ್ ಕೊಡ್ತೀನಿ ಅಂತ ಅವನೇ ತಾನೇ ಮುಂಚಾಗೆ ಬೊಗಳಿದ್ದು, ಅವನೇನೆ ತಾನೇ ಹೇಳ್ತಿದ್ದು, ನಾನು ಕಂಪ್ಲೇಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿ ಹೇಳ್ದಾನ ಅವನೇನೆ. ಹ್ಞೂ, ಹೇಳ್ದ ನನ್ನ ಮಗ ಬರ್ಲಿ ಇಲ್ಲಿ. ಹ್ಞೂ, ಅವ ಮಾತಾಡ್ತೀನಿ. ಅಲ್ಲ, ಎಷ್ಟು ಮಟ್ಟಿಗಿರ್ಬೇಡ, ಹೇಳ್ದಾನ ಬರಬೇಕು. ಅವನೇ ತಾನೇ ಹೇಳಿದ್ ಕಂಪ್ಲೇಂಟ್ ಕೊಡ್ತೀನಿ ಅಂತ. ನಾನು ನನ್ನ ಪಾಡಿಗೆ ನಾನು ಸುಮ್ಮನೆ ಹೆಂಗೆ ಹೋಗಿದ್ದೆ. ಎಲ್ಲಾನ ನೀವು ಯಾವ್ಯಾವ ಜೊತೆ ಆಗಿದ್ದೀರಿ ಅಂಬೋದು ಗೊತ್ತು. ಅವಳು ನಮ್ಮ ಕವಾನಿ ಎಲ್ಲ ಅವಳು ನೀವೆಲ್ಲ ಜೊತೆಯಾಗಿ ಹಿಂಗೆ ಮಾಡ್ತಾ ಇರೋದು ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಡ್ರಿ, ನನಗೆಲ್ಲ ಗೊತ್ತೈತಿ. ಗೊತ್ತಿರೋಳು ಇನ್ನೇನು, ಸುಮ್ಮನೆ ಹೋಗು. ಸುಮ್ಮನೆ ಇಲ್ಲಿ ಏನು ಮಾತಾಡಕ್ ಬಂದಿದ್ಯಾ? ಕಲಮ ಯಾತನ್ ದಂಡ್ಗಿಣೆ ತಂಡು ಇಕ್ಕೆ ಹೇಳ್ತೀನಿ. ದಂಡ್ಗಿಣೆ ತಂಡು ಇಕ್ಲಿಲ್ಲ ಅಂದ್ರೆ ಹೋಗಲ್ಲ ಇವಳು. ತಾಂಡೆ ತಂಬ್ತೀನಿ ನೋಡು ಬಾಗನ. ಹ್ಞೂ, ಬಾಗ ತಾಂಡೆ ತಂಬ್ತೀನಿ, ಡೈವರ್ಸನ್ನು ತಗೊಂಡೆ ತಗೊಂತೀನಿ ನೋಡು. ಏನು ಮಾಡ್ಬೇಕು ಅದನ್ನ ಮಾಡಿ ತೋರಿಸ್ತೀನಿ. ಶೋರ್ಸ್ಮೆಂಟ್ ಹೋಗು, ಶೋರ್ಸ್ಮೆಂಟಿ. ಹ್ಞೂ, ಎಲ್ಲರಿಗೂ ತೋರ್ಸ್ ಶೋರ್ಸ್ಮೆಂಟ್ ಹೋಗೇ ನೀನು <laughs> ಉರ್ರಂತಿ ಹೋಗಿ. ಹ್ಞೂ, ನೋಡಿ ಎಷ್ಟಿರ್ಬೇಡ ಇನ್ನು ಬಂದು ಡೈವರ್ಸ್ ಕೊಡ್ಬೇಕು ಅಂತ ಅವಳು ಸುಪ್ಪಿ ಹೇಳಿ. ಹ್ಞೂ, ಭಾಗ ತಕೊಂಬಂತೆ, ಐ ಸೀಮೆ ಸಹ ಭಾಗ ಬತ್ತವಿ, ಹಂಗೆ ಹಿಂಗೆ ಅಂತ ಹೇಳಿ. ಹ್ಞೂ, ಅದಕ್ಕೆ ನಾನು ಸೀಮೆ ಸಲನ ಭಾಗ ಬರ್ಬೇಕು ಅಂತ ಬಂದವಳೆ. ಹ್ಞೂ, ಇಂಥಳಿಗೆ ಸೀಮೆ ಕೊಟ್ಬಿಡ್ತೀನಿ ನಾನು. ಹ್ಞೂ, ಕೊಡ್ತೀನಿ ಕೊಡ್ತೀನಿ, ಸೀಮೆ ಹಸನ ಕೊಡ್ತೀನಿ. ಹ್ಞೂ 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 ಹ್ಞೂ. ಇವಳೆ ಎಂಥ ಪರಿಸ್ಥಿತಿ ಬರ್ಬೇಕಂದ್ರೆ ಊರೆಲ್ಲ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು. ಯಾರು ಅಂತ ತುತ್ತು ಭಿಕ್ಷೆ ಬೇಡಿರೋನು ಅಂತ ತುತ್ತು ಅನ್ನ ಹಾಕ್ಬಾರ್ದು ಯಾರೂನು. ಹ್ಞೂ, ಅಂಥದ್ದು ಬರ್ಬೇಕು. ಅಂಥದ್ದು ಬಂದ್ರೇನೆ ಇಂತಲ್ಲ ಹುಡುಗರಿಗೆಲ್ಲ. ಅವಳು ನೋಡು, ಆ ಲೇಪಿ ಹೆಂಗೆ ಮೆರಿತಿದ್ಲು. ಹಾಂ, ನನ್ನ ಗಂಡನ ಕೆಲಸ ಐತೆ ಅಂತೇಳಿ. ಇವತ್ತು ನನ್ನ ಗಂಡನ ಕೆಲಸನೇ ತೆಗ್ದವ್ರಂತೆ. ಹ್ಞೂ, ಸಸ್ಪೆಂಡ್ ಮಾಡಿ ಪೊಲೀಸ್ನವ್ರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಒಯ್ಯಾರಂತೆ. ಅವರು ಯಾರ ಪಾಪ ಬಂದಿದ್ದಂತ ಅಜ್ಜ 2000 ಬಂದಂಗೆ ಬಾಯಿಗೆ ಬಂದಂಗೆ ಲಂಚ ಕೇಳಿದ್ನಂತೆ. ಲಂಚ ತಗೊಂಡೆ ಅವ್ನು ಅಷ್ಟೊಂದು ಉದ್ಧಾರ ಆಗಿರೋದು. ನೋಡು ಹೆಂಗೆ ಮೆರಿತಿದ್ಲು ಅವಳು. ಅದಕ್ಕೆ ಮತ್ತೆ ಮೆರ್ದಾರ ಯಾರು ಉದ್ಧಾರ ಆಗಲ್ಲ. ನಾವು ಎಷ್ಟು ಜನ ನೋಡಿಬಿಟ್ಟಿಲ್ಲ. ಹ್ಞೂ, ಯಾರೇ ಆಗಲಿ ಇವತ್ತು ಮೆರ್ದಾರ ಉದ್ಧಾರ ಆಗೋದೇ ಇಲ್ಲ. ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಮನೆಯ ಗೌರವಾಗೆ ಮನೆಯಾಗೆಲ್ಲ ಅರ್ಥಾಗು ನಮ್ಮರು ತಮ್ಮರು ಅಂತೇಳಿ ಬಾವಣಿಕೆಗಿದ್ದಾರೆ ಮಾತ್ರ ಒಳ್ಳೇದು. ಹ್ಞೂ, ನಮ್ಮ ನಡಿಬೇಕು, ನಾನೇ ದೊಡ್ಡ ಇದು ಅಂತೇಳಿ ಯಾವತ್ತು ಮೆರಿತಾರ ಅಂತಾರೆ ಯಾರೂ ಉದ್ಧಾರ ಆಗಲ್ಲ ಜೀವನದಾಗೆ. ಹಾಳಾಗೋದ್ಲು, ಸುಮ್ಕಿರು. ಹ್ಞೂ, ಹೋಗ್ಲೇಳು. ನಮ್ಮ ಭೀಮ್ ಸುಮ್ಮ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ಚೆನ್ನಾಗಿರಪ್ಪ ಅಂತ ಹೇಳೋದಷ್ಟೇ. ಬಂದು ಆವಾಜ್ ಹಾಕೋಗಕ್ಕೆ ಬಂದವಳೆ. ಹಾಂ, ನಾನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂತ ದೊಡ್ಡದಾಗಿ ಮಾತಾಡಕ್ಕೆ. ನೋಡ್ತಾ ಇರ್ರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.